ಸಹಜವಾಗಿ ಒಂದು ಕೂಡು ಕುಟುಂಬ ಒಂದೆಡೆ ಸೇರಿ ಗದ್ದಲ ಗಲಾಟೆ ಎಬ್ಬಿಸೋದು ಮದುವೆ ಮುಂಜಿ ಶುಭ ಕಾರ್ಯಕ್ರಮಗಳು ಇದ್ದಾಗ. ಆದ್ರೆ ಇಲ್ಲೊಂದು ಇಡೀ ಪರಿವಾರ ಬೇರೆ ಬೇರೆ ಜಿಲ್ಲೆಯಲ್ಲಿ ಇದ್ರೂ ಒಮ್ಮೆ ಮಾತ್ರ ಒಂದೆಡೆ ಸೇರಿ ಗಣೇಶ ಮೂರ್ತಿ ತಯಾರು ಮಾಡ್ತಾರೆ. ಈ ಕುಟುಂಬದ ವಿಶೇಷತೆ ಏನು, ಇವರು ಎಲ್ಲಿನವರು ಅಂತ ಈ ಸ್ಟೋರಿ ನೋಡಿ.
ಹೀಗೆ ಕುಟುಂಬ ಸದಸ್ಯರು ಒಂದೆಡೆ ಸೇರಿ ಪರಿಸರ ಸ್ನೇಹಿ ಗಣಪತಿ ತಯಾರಿಕೆಯಲ್ಲಿ ಮಗ್ನರಾಗಿದ್ದಾರೆ. ಇದೆಲ್ಲ ದೃಶ್ಯ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಗುತ್ತಲ ಗ್ರಾಮದಲ್ಲಿ ಕಂಡುಬಂದಿದ್ದು. ಗಣಪತಿ ಮೂರ್ತಿ ತಯಾರಿಸುವ ವಿಶಿಷ್ಟ ಅವಿಭಕ್ತ ಕುಟುಂಬ ನೆಗಳೂರು ಮಠ ಹೆಸರಿನಿಂದ ಫೇಮಸ್. ಈ ವಿಶಿಷ್ಟ ಕಲಾವಿದರ ಕುಟುಂಬದಲ್ಲಿ 40ಕ್ಕೂ ಅಧಿಕ ಸದಸ್ಯರಿದ್ದಾರೆ. ಇವರು ಪ್ರತಿ ವರ್ಷ ಒಂದು ಕಡೆ ಸೇರಿ ಗಣಪನನ್ನ ತಯಾರಿಸ್ತಾರೆ. ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ 10ಕ್ಕೂ ಅಧಿಕ ಜನ ನೌಕರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಉಳಿದಂತೆ ಎಂಜಿನಿಯರ್, ಖಾಸಗಿ ನೌಕರಿಯನ್ನ ಈ ಕುಟುಂಬ ಸದಸ್ಯರು ಹೊಂದಿದ್ದಾರೆ. ಆದ್ರೆ ಗಣೇಶ ಹಬ್ಬ ಬಂದ್ರೆ ಸಾಕು, ಈ ಕುಟುಂಬದ ಸದಸ್ಯರೆಲ್ಲ ದೇಶದ ಹಾಗೂ ರಾಜ್ಯದ ಯಾವುದೇ ಭಾಗದಲ್ಲಿದ್ರೂ ಗುತ್ತಲದ ತಮ್ಮ ಮನೆಗೆ ಬರ್ತಾರೆ. ತಮ್ಮ ತಾತ ಮುತ್ತಾತ ಕಾಲದಿಂದ ಬಂದ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ಕುಟುಂಬದ ಸದಸ್ಯರು ತೊಡಗಿಕೊಳ್ತಾರೆ. ಕುಟುಂಬದಲ್ಲಿನ ಕೆಲ ಸದಸ್ಯರು ತಿಂಗಳ ಮೊದಲೇ ಬಂದು ಗಣೇಶ ಮೂರ್ತಿಗಳನ್ನ ತಯಾರಿಸ್ತಾರೆ. ಇನ್ನು ಕೆಲವರು ಗಣೇಶ ಮೂರ್ತಿಗಳು ತಯಾರಾದ ನಂತರ ಮೂರ್ತಿಗಳಿಗೆ ಬಣ್ಣ ಹಚ್ಚಲು ಬರ್ತಾರೆ. ತಮ್ಮ ಸರ್ಕಾರಿ ಕೆಲಸಕ್ಕೆ ವಾರದ ಕಾಲ ರಜೆ ಹಾಕಿ ಗಣೇಶ ಮೂರ್ತಿಗೆ ಬಣ್ಣ ಬಳಿಯಲು ಮುಂದಾಗ್ತಾರೆ. ಗಣೇಶನ ಹಬ್ಬ ಹತ್ತಿರವಾಗ್ತಾ ಇದ್ದಂತೆ ನೆಗಳೂರು ಮಠ ಮನೆ ಗಣೇಶ ಮೂರ್ತಿ ತಯಾರಿಸುವ ಕಾರ್ಖಾನೆಯಂತೆ ಭಾಸವಾಗುತ್ತೆ. ಕೆಲವರು ಕೈಯಲ್ಲಿ ಕೊಂಚ ಹಿಡಿದು ಬಣ್ಣ ಬಳಿತಾ ಇದ್ರೆ, ಇನ್ನು ಕೆಲವರು ಗಣೇಶ ಮೂರ್ತಿಗಳಿಗೆ ಅಂತಿಮ ಹಂತದ ಸ್ಪರ್ಶ ನೀಡ್ತಾರೆ. ಶತಮಾನದಿಂದ ಈ ಕುಟುಂಬ ಗಣೇಶ ಮೂರ್ತಿಗಳನ್ನ ತಯಾರಿಸ್ತಾ ಬಂದಿದೆ. ಸಂಪೂರ್ಣ ಮಣ್ಣಿನ ಮತ್ತು ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನ ಇವರು ತಯಾರಿಸ್ತಾರೆ.
ನಾನು ಈ ಒಂದು ಪರಿವಾರದಲ್ಲಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಹೇಗೆ ಒಂದು ಎಂಜಾಯ್ಮೆಂಟ್ ಮಾಡ್ಬೋದು ಅನ್ನೋದನ್ನು ನಾವು ಇಲ್ಲಿ ನೋಡ್ಕೊಂಡು ಅರ್ಥ ಮಾಡ್ಕೊತ ಹೋಗ್ಬೋದಾಗತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ನಾವು ನಮ್ಮ ತಂದೆಯವರ ಜೊತೆಗೆ ಸೇರಿ ಮತ್ತು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಅತ್ತೆ, ನಮ್ಮ ದೊಡ್ಡಪ್ಪ ಇವರೆಲ್ಲರೂ ಸೇರಿಬಿಟ್ಟು ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಕಲೆಯನ್ನು ಹೇಗೆ ಮಾಡಬಹುದು, ಅದಕ್ಕೆ ಹೇಗೆ ರೂಪವನ್ನು ತರಬಹುದು ಅನ್ನೋದೊಂದು ಅವರೊಂದು ಗೈಡೆನ್ಸ್ ಕೊಡ್ತಾ ಹೋಗ್ತಾರೆ. ಆ ರೀತಿ ನಾವು ಮಾಡ್ತಾ ಹೋದಾಗ ಅದು ಒಂದು ರೂಪುಗೊಳ್ತಾ ಇಲ್ಲ. ಆ ಒಂದು ರೂಪುಗೊಂಡದ್ದನ್ನು ನೋಡಿದಾಗ ಏನು ಸಿಗ್ತಕ್ಕಂಥ ಖುಷಿ ಏನಿದೆಯಲ್ಲ, ಅದಕ್ಕೆ ಏನು ಹೇಳಲೇ ಆಗದ ಅಷ್ಟು ಒಂದು ಏನಾಗುತ್ತೆ ಅಂದ್ರೆ ಖುಷಿ ಸಿಗ್ತಾ ಹೋಗುತ್ತೆ. ಆ ಒಂದು ಖುಷಿ ಸಿಗಬೇಕಪ್ಪ ಅಂದ್ರೆ ಅದ್ರ ಹಿಂದಿರ್ತಕ್ಕಂಥ ಪರಿಶ್ರಮ ಎಷ್ಟು ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಯಾಕಪ್ಪ ಅಂತಂದರೆ ನಾವು ರಾತ್ರಿ 2 ಆಗಿರ್ಬೋದು, 2:30 ಇರ್ಬೋದು, ಇಷ್ಟೆಲ್ಲ ಏನು ಟೈಮನ್ನು ಅದಕ್ಕೆ ಸ್ಪೆಂಡ್ ಮಾಡ್ತಾ ಹೋಗ್ತಾವಲ್ಲ, ಆ ಒಂದು ಸ್ಪೆಂಡ್ ಮಾಡ್ತಾ ಹೋದಾಗ ಅದರಿಂದ ಏನು ಸಿಗ್ತಕ್ಕಂಥ ಒಂದು ಖುಷಿ ಇದೆಯಲ್ಲ, ಆ ಒಂದು ಖುಷಿಯನ್ನು ನಾವೆಲ್ಲ ಆನಂದ ಪಡ್ತಾ ಹೋಗ್ತೀವಿ.
ಗುತ್ತಲಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಸ್ಥಾಪಿಸುವ ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನ ಈ ಕುಟುಂಬದ ಸದಸ್ಯರೇ ಮಾಡೋದು ವಿಶೇಷ.
ಕುಟುಂಬದ ಸದಸ್ಯರು ಉನ್ನತ ಸ್ಥಾನ ಗಳಿಸುವುದಕ್ಕೆ ಗಣೇಶ ಮೂರ್ತಿ ತಯಾರಿಕೆಯೇ ಕಾರಣ ಅನ್ನೋ ನಂಬಿಕೆಯ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಈ ಕಾಯಕ ಮುಂದುವರಿಸ್ತಾ ಇದ್ದಾರೆ. ಈ ಕುಟುಂಬದ ಇನ್ನೊಂದು ವಿಶೇಷ ಏನಂದ್ರೆ, ಗಣಪನ ಮೂರ್ತಿಗಳಿಗೆ ಯಾವುದೇ ತರಹದ ದರ ನಿಗದಿಪಡಿಸೋದಿಲ್ಲ. ಭಕ್ತರು ಎಷ್ಟು ಹಣ ನೀಡ್ತಾರೆ ಅದನ್ನೇ ಪಡೆಯೋದು, ಗಣೇಶ ಮೂರ್ತಿಯನ್ನ ನೀಡೋದು. ಈ ಕುಟುಂಬದ ಹಿರಿಯರಾದ ನಿಜಗುಣಯ್ಯ ಆರಂಭಿಸಿರುವ ಈ ಗಣೇಶ ಮೂರ್ತಿ ತಯಾರಿಕೆ ಮಕ್ಕಳು ಮೊಮ್ಮಕ್ಕಳು ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಗಣೇಶ ಮೂರ್ತಿ ತಯಾರಿಕೆಗೆ ಶತಮಾನದ ಹಿನ್ನೆಲೆ ಇದೆ. ಕಲಾ ಪರಂಪರೆಯನ್ನ ಉಳಿಸಿಕೊಂಡು ಸೇವೆ ಮುಂದುವರಿಸಿಕೊಂಡು ಹೋಗೋದೇ ನಮ್ಮ ಜವಾಬ್ದಾರಿ ಅಂತಾರೆ. ಈ ಗಣೇಶ ಹಬ್ಬ ದೂರ ದೂರ ಇರುವ ಮನೆಯ ಸದಸ್ಯರನ್ನ ಒಂದೆಡೆ ಸೇರುವಂತೆ ಮಾಡುತ್ತೆ. ಈ ದಿನಗಳು ಹೇಗೆ ಕಳೆದು ಹೋದ್ವು ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಗಣೇಶ ಹಬ್ಬ ಮುಗಿಸಿ ಮತ್ತೆ ಕೆಲಸಕ್ಕೆ ಹೋಗುವಾಗ ಬೇಸರವಾಗತ್ತೆ. ಗಣೇಶನ ಹಬ್ಬ ಮತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಕಾತುರದಿಂದ ಕಾಯ್ತಾ ಇರ್ತೀವಿ ಅಂತಾರೆ ಈ ಕುಟುಂಬದ ಸದಸ್ಯರು.
ಹೇಗಿರ್ತದೆ ಅಂದರೆ ಒಂದು ಹಬ್ಬದ ವಾತಾವರಣ, ಸಂಭ್ರಮ ಈ ರೀತಿಯಾಗಿರ್ತದೆ. ಹಾಗೆ ಇಲ್ಲಿರುವಂಥ ಎಲ್ಲ ಕ್ಷಣಗಳು ಒಂಥರ ಖುಷಿಯಾಗಿರ್ತವೆ. ಆದರೆ ನಾವು ಯಾವಾಗ ಹೋಗ್ತಾ ಇರ್ತೇವೆ, ನಮ್ಮ ಸೇವೆಯನ್ನು ಸಲ್ಲಿಸಬೇಕು ಮತ್ತು ಆ ಕಡೆ ಹೋಗ್ಬೇಕಂದಾಗೆ ಒಂದು ರೀತಿಯಾದ ದುಃಖದ ಭಾವವನ್ನು ಹೊಂದಿರ್ತೇವೆ. ಯಾಕಂದರೆ ಬಿಟ್ಟು ಹೋಗುವಂಥ ಮನಸ್ಥಿತಿನೇ ಇರೋದಿಲ್ಲ. ಹಾಗಾಗಿ ಇಲ್ಲಿ ಬಂದಂಥ ಇಷ್ಟು ವರ್ಷಗಳು ಸಹಿತ ಹೇಗಿರ್ತವೆ ಅಂದರೆ ಒಂದು ಹಬ್ಬದ ವಾತಾವರಣ, ಸಂಭ್ರಮವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹೀಗೆ ಈ ಸೇವೆಯನ್ನು ಕಂಟಿನ್ಯೂ ಮಾಡ್ತಾ ನಮ್ಮ ಕಾಲೇಜಿನ ವೃತ್ತಿಯನ್ನು ಬಿಟ್ಟು ಈ ರೀತಿಯಾಗಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜನ್ನು ಕೊಡ್ತಾ ಹೀಗೆ ಎಲ್ಲರೂ ಕೂಡಿರೋದು, ಅಂದರೆ ಎಲ್ಲರೂ ಕೂಡೋದ್ರಿಂದನೂ ಸಹಿತ ಖುಷಿಯನ್ನು ಅನುಭವಿಸ್ಬೋದು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಬೋದು.
ನಿಮ್ಮ ಹೆಸರು ರೀ?
ನನ್ನ ಹೆಸರು ವೀರೇಶ್ ನೆಗಳೂರು ಮಠ.
ಈ ವಿಶಿಷ್ಟ ಕುಟುಂಬವನ್ನ ಗುತ್ತಲ ಗ್ರಾಮಸ್ಥರು ಸಹ ಅಷ್ಟೇ ಗೌರವದಿಂದ ಕಾಣ್ತಾರೆ. ಇಂತಹ ಕುಟುಂಬ ನಮ್ಮ ಗ್ರಾಮದಲ್ಲಿರುವುದು ಗ್ರಾಮಕ್ಕೆ ಹೆಮ್ಮೆ ಅಂತಾರೆ ಗ್ರಾಮಸ್ಥರು. ಈ ಕುಟುಂಬದ ನಿಜಗುಣಯ್ಯ 75 ವರ್ಷದ ಹಿಂದೆ ತಯಾರಿಸಿರುವ ಗಣೇಶ ಮೂರ್ತಿಗಳನ್ನ ಈ ಕುಟುಂಬದ ಸದಸ್ಯರು ಉಳಿಸಿಕೊಂಡು ಬಂದಿದ್ದಾರೆ. ಒಟ್ಟಾರೆ ಈ ಕುಟುಂಬದ ಸದಸ್ಯರು ಶಿಕ್ಷಣ, ಸರ್ಕಾರಿ, ಖಾಸಗಿ ಕಂಪನಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗಣಪನ ಮೂರ್ತಿಗೆ ಬಣ್ಣ ಹಚ್ಚಲು 8ರಿಂದ 10 ದಿನ ರಜೆ ಹಾಕಿ ತಾತ ಹಾಕಿಕೊಟ್ಟ ದಾರಿಯಲ್ಲಿ ನಡೆದು ಬಂದಿದ್ದಾರೆ. ನಾಳೆಯೇ ಗುತ್ತಲ ಗ್ರಾಮದಲ್ಲಿ ಅಷ್ಟೇ ಅಲ್ಲದೆ ಹಾವೇರಿ ನಗರದಲ್ಲಿ ಕುಟುಂಬ ತಯಾರಿಸಿದ ಗಣೇಶನ ಪ್ರತಿಷ್ಠಾಪನೆಯಾಗತ್ತೆ. ಅಲ್ಲದೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಗಣಪನ ಸೇವೆಯಲ್ಲಿ ಈ ಕುಟುಂಬದ ಸದಸ್ಯರು ಸದಾ ಮುಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.